ದಾವಣಗೆರೆಯಲ್ಲಿ ಅತಿ ಹೆಚ್ಚು ಮೆಕ್ಕೆಜೋಳ ಬೆಳೆಯುವಂತಹ ಪ್ರದೇಶ ಅಂತ ಹೇಳಲಾಗ್ತಾ ಇದೆ. ಬಟ್ ಆ ಭಾಗದ ರೈತರು ಈಗ ಗೊಬ್ಬರ ಸಿಗದೆ ಪರದಾಡ್ತಿದ್ದಾರೆ. ಸರ್ಕಾರ ಹೇಳೋ ಪ್ರಕಾರ ನಮ್ಮ ಕಡೆ ಇರುವಂತಹ ಸ್ಟಾಕ್ಗಳನ್ನ ನಾವು ವಿತರಣೆ ಮಾಡ್ತಿದ್ದೀವಿ ರೈತರಿಗೆ, ಬಟ್ ಕೇಂದ್ರ ಸರ್ಕಾರದಿಂದ ಬರಬೇಕಾದಂತಹ ಯೂರಿಯಾ ಗೊಬ್ಬರ ಇನ್ನೂ ಕೂಡ ಪೂರೈಕೆ ಆಗ್ಲಿಲ್ಲ ಅಂತ ಇದೆಲ್ಲದರ ಮಧ್ಯೆ ಪರದಾಡ್ತಾ ಇರೋದು ರೈತರು. ಅಲ್ಲಿ ಆಕ್ರೋಶ ಕೂಡ ವ್ಯಕ್ತವಾಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಮಧ್ಯೆ ಕರ್ನಾಟಕ ಭಾಗದ ದಾವಣಗೆರೆ ಅಂದರೆ ತಟ್ಟನೆ ನೆನಪಾಗುವುದು ಭದ್ರಾ ಕಾಲುವೆಯ ಭತ್ತ, ಚನ್ನಗಿರಿ ಹೊನ್ನಾಳಿ ಅಡಿಕೆ, ಜಗಳೂರಿನ ಮೆಕ್ಕೆಜೋಳ. ಪ್ರಾದೇಶಿಕ ವಾತಾವರಣದ ಮೇಲೆ ಇಲ್ಲಿನ ಬೆಳೆ ರೈತರಿಗೆ ವರದಾನವಾಗ್ತಿದೆ. ಆದರೆ ಜಿಲ್ಲಾಡಳಿತ ನಿರ್ಲಕ್ಷ್ಯ ಮತ್ತು ಗೊಬ್ಬರ ಕಳ್ಳರ ಕಾಟದಿಂದ ಈ ಸಲ ಜಗಳೂರು ಜನ ಅಕ್ಷರಶಃ ಕಂಗಾಲಾಗಿದ್ದಾರೆ. ಗೊಬ್ಬರ ಅಂಗಡಿ ಮುಂದೆ ಹಗಲು ರಾತ್ರಿ ಕಾಯುವ ಸ್ಥಿತಿ ನಿರ್ಮಾಣವಾಗಿದೆ. ಪ್ರತಿಭಟನೆ ಮಾಡಿ ಆಕ್ರೋಶ ವ್ಯಕ್ತಪಡಿಸುವಂತಾಗಿದೆ. ಬೆಳೆದು ನಿಂತಿರುವ ಮೆಕ್ಕೆಜೋಳಕ್ಕೆ ತ್ವರಿತವಾಗಿ ಯೂರಿಯಾ ಗೊಬ್ಬರ ಬೇಕಿದೆ. ಒಂದು ವಾರದಿಂದ ನಿರಂತರವಾಗಿ ಸುರಿಯುತ್ತಿರುವ ತುಂತುರು ಮಳೆಗೆ ಮೆಕ್ಕೆಜೋಳಕ್ಕೆ ಶೀತದಂತಹ ತಂಪು ವಾತಾವರಣದಿಂದ ಪೆಟ್ಟು ಬಿದ್ದಿದೆ. ಅದೇ ಕಾರಣಕ್ಕೆ ತ್ವರಿತವಾಗಿ ಯೂರಿಯಾ ಗೊಬ್ಬರ ಬೇಕಿದೆ. ಆದರೆ ಸಮರ್ಪಕವಾಗಿ ಗೊಬ್ಬರ ಸಿಗದೆ ಎಲ್ಲರೂ ಕಂಗಾಲಾಗಿದ್ದಾರೆ.
ನಮಗೀಗ ಅರ್ಜೆಂಟಾಗಿ ಗೊಬ್ಬರ ಬೇಕು. ಅದರಲ್ಲಿ ಯೂರಿಯಾ ಯಥೇಚ್ಛವಾಗಿ ಬಳಸ್ತಕ್ಕಂಥದ್ದು ಮೊದಲಿಂದನೂ ರೂಢಿ. ನಮ್ಮ ಜಿಲ್ಲೆಗೆ ಇಪ್ಪತ್ತೊಂದು ಸಾವಿರದ ನಾನ್ನೂರ ಎಪ್ಪತ್ತೊಂಬತ್ತು ಮೆಟ್ರಿಕ್ ಟನ್ ಅವಶ್ಯಕತೆ ಇದೆ ಅಂತಂದು ಕೃಷಿ ಇಲಾಖೆಯ ಅಧಿಕಾರಿಗಳು ಹೇಳಿದ್ದಾರೆ ದಾವಣಗೆರೆ ಜಿಲ್ಲೆಗೆ. ಆದರೆ ದಾವಣಗೆರೆ ಜಿಲ್ಲೆಯಲ್ಲಿ ಸ್ಟಾಕ್ ಇರ್ತಕ್ಕಂಥದ್ದು ಎಂಟು ಸಾವಿರದ ಎಂಬತ್ತೈದು ಟನ್ ಮಾ ಮೆಟ್ರಿಕ್ ಟನ್ ಮಾತ್ರ. ಆದರೆ ರಾಜ್ಯದ ಕೃಷಿ ಸಚಿವರು ಸುಳ್ಳು ಹೇಳ್ತಾ ಇದ್ದಾರೆ. ರಾಜ್ಯಕ್ಕೆ ಎಷ್ಟು ಪ್ರಮಾಣದ ಫರ್ಟಿಲೈಸರ್ಸ್ ಬೇಕೋ ಅಷ್ಟು ಪ್ರಮಾಣದಲ್ಲಿ ಕೇಂದ್ರದಿಂದ ಅವ್ರು ತರಿಸ್ಕೊಂಡಿಲ್ಲ.
ಮೆಕ್ಕೆಜೋಳಕ್ಕೆಂದೇ ಕಳೆದ ನಾಲ್ಕು ತಿಂಗಳಲ್ಲಿ ಕ್ರಮೇಣವಾಗಿ ಮೂವತ್ತು ಸಾವಿರ ಮೆಟ್ರಿಕ್ಗೂ ಅಧಿಕ ಗೊಬ್ಬರ ದಾವಣಗೆರೆ ಜಿಲ್ಲೆಯಲ್ಲಿ ಮಾರಾಟ ಆಗಿದೆ. ಈ ವೇಳೆ ಗೊಬ್ಬರ ಕಳ್ಳತನ ಮಾಡುವ ಕೆಲ ಕಳ್ಳರ ಹೆಡೆಮುರಿ ಕಟ್ಟುವ ಕೆಲಸವನ್ನ ತೋಟಗಾರಿಕೆ ಇಲಾಖೆಯ ವಿಜಿಲೆನ್ಸ್ ಟೀಮ್ ಮಾಡಿದೆ. ನಗರದ ಎನ್ಆರ್ ರಸ್ತೆಯಲ್ಲಿರುವ Vinutha agro agency, Kumar agro agency, Bhoomika agro agency ಹಾಗೂ ದೊಡ್ಡಬಾತಿ ವಿಜಯ ಆಗ್ರೋ ಟ್ರೇಡರ್ಸ್ನಿಂದ ಹೊರ ಜಿಲ್ಲೆಗೆ ಅನಧಿಕೃತವಾಗಿ ಗೊಬ್ಬರ ರವಾನೆ ಆಗ್ತಾ ಇತ್ತು. ಇನ್ನು ಅಣಜಿ ಗೋದಾಮಿನಲ್ಲಿ ಅನಧಿಕೃತವಾಗಿ ಗೊಬ್ಬರವನ್ನ ದಾಸ್ತಾನು ಮಾಡಿ ಕೃತಕ ಅಭಾವ ಸೃಷ್ಟಿಸಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲು ಸ್ಟಾಕ್ ಮಾಡಿದ್ದ ಅರವತ್ತು ಸಾವಿರ ಮೌಲ್ಯದ ಇನ್ನೂರ ಇಪ್ಪತ್ತೆರಡು ಯೂರಿಯಾ ಗೊಬ್ಬರ ಪ್ಯಾಕೆಟ್ ವಶಕ್ಕೆ ಪಡೆದು ಅವರ ಮೇಲೆ ಕೇಸ್ ಫೈಲ್ ಮಾಡಲಾಗಿದೆ.
ಈಗೇನು ಮೊದಲೇ ಜನ ಮೆಕ್ಕೆಜೋಳ ಬಿತ್ತನೆ ಮಾಡಿದ್ದರು ರೈತರು, ಅವರು ಈಗಾಗಲೇ ಮೇಲ್ಗೊಬ್ಬರ ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ ಒದಗಿಸಿದ್ದಾರೆ. ಈಗ ಲೇಟಾಗಿ ಯಾರು ಬಿತ್ತನೆ ಮಾಡಿದರು ಅವರಿಗೆ ಮೇಲ್ಗೊಬ್ಬರಕ್ಕೆ ಯೂರಿಯಾ ಅವಶ್ಯಕತೆ ಇದೆ.
ಆಮೇಲೆ ಈ ಸಾರಿ ನಮಗೆ ಮೇ ತಿಂಗಳಲ್ಲೇ ಮಳೆ ಜಾಸ್ತಿ ಆಗಿರೋದ್ರಿಂದ ಮೊದಲೇ ಬಿತ್ತನೆ ಮಾಡಿದರು. ಯೂರಿಯಾ ಏನು ಬಂದಿತ್ತು ಅದು ಈಗಾಗಲೇ ಕನ್ಸ್ಯೂಮ್ ಆಗಿದೆ, ರೈತರು ತೊಗೊಂಡಿದ್ದಾರೆ. ನಮ್ಮಲ್ಲಿ ಮೂವತ್ತ್ ಮೂರು ಸಾವಿರ ಮೆಟ್ರಿಕ್ ಟನ್ ಬೇಡಿಕೆ ಇತ್ತು. ಅಗೇನೆಸ್ಟ್ that ನಮಗೆ ಮೂವತ್ತಾರು ಸಾವಿರ ಮೆಟ್ರಿಕ್ ಟನ್ ಈಗಾಗಲೇ ಸಪ್ಲೈ ಆಗಿದೆ.
ಜಿಲ್ಲೆಗೆ ಎರಡು ದಿನದಲ್ಲಿ ಎರಡ್ ಸಾವಿರದ ಐನೂರು ಮೆಟ್ರಿಕ್ ಟನ್ ಗೊಬ್ಬರ ಬರುವ ಸಾಧ್ಯತೆ ಇದ್ದು, ಗೊಬ್ಬರ ಕಳ್ಳರಿಂದ ತಪ್ಪಿಸಿ ಸಮರ್ಪಕವಾಗಿ ರೈತರಿಗೆ ದೊರಕುವಂತೆ ಮಾಡಿಕೊಡಲಿ ಅನ್ನೋದೇ ನಮ್ಮ ಆಶಯ. Mallikarjuna Kaidale, guarantee news, Davanagere.